ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೇ ಬಡವರಿಗೆ ನೂರಾನೆಯ ಬಲವೋ. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರ ನೆನು.
ಇವತ್ತು ನಮ್ಮ ನಾಯಕರಂತ ಆರ್ ವಿ ದೇವರಾಜ್ ಅವರು, ಈ ಭಾಗದ ಮಾಜಿ ಶಾಸಕರು, 4 ಬಾರಿ ಶಾಸಕರಾಗಿರ್ತಕ್ಕಂಥವ್ರು. ಅವ್ರು ಸಾಕಷ್ಟು ಈ ಭಾಗದಲ್ಲಿ ಬೆಂಗಳೂರಿನ ಹಲವೆಡೆ ಅವ್ರ ಜನಪ್ರಿಯತೆಯನ್ನು ಗಳಿಸ್ಕೊಂಡಿರ್ತಕ್ಕಂಥ. ಸೊ ಅವರು ಹುಟ್ಟಹಬ್ಬ ಬಂದ್ಬಿಟ್ಟು ಜನರ ಒಂದು ಮನೆ ಹಬ್ಬ ಮಾಡ್ದಂಗೆ ಮಾಡ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಬಂದ್ಬಿಟ್ಟು ಇಲ್ಲಿ ನಮ್ಮ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಯುವ congress ವತಿಯಿಂದ ನಾವು ಇಲ್ಲಿ ಗಿಡ ನೆಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದರಿಂದ ಇವತ್ತು ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅನೇಕ ಕಡೆ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಒಂದು ಸಮಾಜಮುಖಿ ಕಾರ್ಯಗಳನ್ನು ನಮ್ಮ ಕಾರ್ಯಕರ್ತರು, ನಮ್ಮ ಸಹೋದರರು ಎಲ್ಲರೂ ಸೇರಿ ಬಹಳ ವಿಜೃಂಭಣೆಯಿಂದ ಬಹಳ ಅರ್ಥಪೂರ್ಣಕವಾಗಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಹಳ ಸಂತೋಷವಂತ ವಿಚಾರ. ಆಮೇಲೆ ಈ ಸಂದರ್ಭದಲ್ಲಿ ನಾನು ಆರ್ ವಿ ದೇವರಾಜ್ ಅವರ ಅಭಿಮಾನಿಗಳಾಗಿರ್ಬೋದು ಅಥವಾ ನಮ್ಮ ಎಲ್ಲ congress ಪಕ್ಷದ ಕಾರ್ಯಕರ್ತರಾಗಿರ್ಬೋದು, ಎಲ್ರಿಗೂ ಕೂಡ ನಾನು ಮನಸ್ಸಿಂದ ಮನಪೂರ್ವಕವಾಗಿ ನನ್ನ ಕುಟುಂಬದ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ರಾಜಕೀಯಕ್ಕೆ ಬಂದಿದ್ದೆ ನಾವು ಸಮಾಜ ಸೇವೆ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು ಬಂದಿದ್ವಿ. ಇವತ್ತು ರಾಜಕೀಯದಲ್ಲಿ ಅಧಿಕಾರ ಇವತ್ತಿರುತ್ತೆ, ನಾಳೆ ಇರಲ್ಲ, ನಾನು ಮತ್ತೆ ನಾಡಿದ್ದು ಬರ್ಬೋದು. ಅದರಿಂದ ಅಧಿಕಾರ ನಂಬ್ಕೊಂಡು ನಾವೇನು ಸಮಾಜ ಸೇವೆ ಮಾಡ್ತಿಲ್ಲ, ಅಧಿಕಾರ ನಂಬ್ಕೊಂಡು ಏನು ಮಾಡ್ತಿಲ್ಲ. ಅಧಿಕಾರ ಇರಲಿ ಇಲ್ಲದೆ ಹೋಗ್ಲಿ, ನಾವು ಈ ಒಂದು ಕ್ಷೇತ್ರಕ್ಕೆ ಜನಸೇವೆ ಮಾಡಬೇಕು ಅಂತ ನಾವು ಬಂದಿರ್ತಕ್ಕಂಥದ್ದು. ಸೊ ಅದು ನಿರಂತರವಾಗಿ ನಡೀತಾನೆ ಇರುತ್ತೆ. ಇಲ್ಲ, ಬರ್ಡೇ ನಾಳೆ ನಡೀಬೋದಲ್ಲ, ತಿಂಗಳು ಪೂರ್ತಿ ಜನರು ಅವ್ರಿಗೆ ಯಾವಾಗಿಂದ ಇಷ್ಟ ಬರುತ್ತೋ, ಅವ್ರಿಗೆ ಯಾವಾಗ ಮನ್ಸು ಬರುತ್ತೋ ಅವ್ರು ಮಾಡ್ತಾನೆ ಇರ್ತಾರೆ. ಅದರಿಂದ ನಾನು ತಮ್ಮ ಮಾಧ್ಯಮ ಮುಖಾಂತರ ಹೇಳಿದ ಇಷ್ಟೇ, ಸುಮ್ಮನೆ ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮಗಳು ಎಲ್ಲ ಕಡೆನೂ ಮಾಡಿ. ಈ ಬೊಕ್ಕೆ, ಶಾಲು ಇದನ್ನೆಲ್ಲ ಇದನ್ನ ತೊಗೊಂಬಂದು ದುಡ್ಡನ್ನು ವೇಸ್ಟ್ ಮಾಡಬೇಡಿ. ಅದನ್ನೇ ನಾವು ಎಲ್ಲಾದರೂ ಒಂದು ಆಶ್ರಮಗಳಿಗೋ ಅದು ಯಾರಿಗಾದ್ರೂ ಉಪಯೋಗ ಆಗೋ ರೀತಿಯಲ್ಲಿ ನಾವು ಅದನ್ನು ಖರ್ಚು ಮಾಡೋಣ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನೆಚ್ಚಿನ ನಾಯಕರಾದಂಥ ಆರ್ ವಿ ದೇವರಾಜರವರ 66 ವರ್ಷದ ಒಂದು ಹುಟ್ಟುಹಬ್ಬದ ಶುಭಾಶಯಗಳು ಇದರಲ್ಲಿ ನಾನು ನಿಮ್ಮೆಲ್ಲರ ಪರವಾಗಿ ಮತ್ತು ಮಾಧ್ಯಮದ ಪರವಾಗಿ ಅವರಿಗೆ ಶುಭಾಶಯಗಳು.
ಸರ್, ಆರ್ ವಿ ದೇವರಾಜ್ ಸಾಹೇಬರಿಗೆ ನಮ್ಮ ವಿಲ್ಸನ್ ಗಾರ್ಡನ್, ಹೊಂಬೇಗೌಡ ನಗರ ಎಲ್ಲ congress ಕಾರ್ಯಕರ್ತರು, ಯೂತ್ ಕಾಂಗ್ರೆಸ್ಸರು ಎಲ್ಲರೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ನಮ್ಮ ಒಂದು ಪ್ರೀತಿಯ ಇದರೊಳಗೆ ಈ ಒಂದು ಗಿಡ ನೆಡೋ ಕಾರ್ಯಕ್ರಮ ಸಾಹೇಬರು ಯುವರಾಜ್ ಸರ್ ಜೊತೆ ಇಟ್ಟು ಮಾಡ್ತಾ ಇದ್ದೀರಿ. ಇದಕ್ಕೆ Happy Birthday.
ಹಾಡೋ ಭಾಷೆಗೊಂದು ನೀಡೋ ಮಾತಿಗೆಂದು ಶೋಭೆ ತರುವ ಜೀವನ. ನಿನ್ನ ಕುಲವು ಎಂದು ನಗುತ್ತಿರಲಿ, ನಮ್ಮ ಆಯಸ್ಸಲ್ಲರ್ಧ ಭಾಗ ನಿಂದಿರಲಿ. ಮನಸ ಜಾತಿಗೆಂದು ನೋವ ಕಳೆಯಲೆಂದು ಧರೆಗೆ ಇಳಿದಿರೋ ಮಾಧವ. ನೀನು ಹರಸಿದರೆ ಮಳೆ ಬೆಳೆಯ ಕೊಡುವಳು ಈಳೆ. ಭೇದ ಭಾವವೇ ತಿಳಿಯದಿರೋ ತಾಯಿಯ ಮನಸ್ಸು ನಿಂದು ದೊರೆ. ಪಾಪ ಕರ್ಮವ ಕಳೆದು ಬಿಡು.